ತುಂಬ ಜನರು ಹೇಳ್ತಾ ಇದ್ರು ಸೋಫಾ ಚೇಂಜ್ ಮಾಡಿ, ಮನೆಗೆ ಸೂಟ್ ಆಗ್ತಾ ಇಲ್ಲ ಅಂತ. chinnima school annual day function ನಡೀತಾ ಇದೆ. ತಣ್ಣಗೆ ತಿನ್ಬೇಕಂತ ಅನ್ನಿಸ್ತಾ ಇದೆ. ಐಸ್ ಕ್ರೀಮ್ ಮಾಡಿಟ್ಟಿದ್ದೀನಿ. ಡ್ರೆಸ್ ಇದೆ.
ಸಿನಿಮಾ ನೋಡಿಲಿ. ಆ
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ನಾನಿವತ್ತು ಟ್ವೆಲ್ ಓ ಕ್ಲಾಕಿಂದ vlog ಸ್ಟಾರ್ಟ್ ಮಾಡಿದ್ದೀನಿ. ಹೊರಗಡೆ ನೋಡಿ ಎಷ್ಟು ಬಿಸಿಲಿದೆ, ಅದಕ್ಕೆ ಏನಾದರೂ ತಣ್ಣಗೆ ತಿನ್ಬೇಕಂತ ಅನ್ನಿಸ್ತಾ ಇದೆ. ಐಸ್ ಕ್ರೀಮ್ ಮಾಡಿಟ್ಟಿದ್ದೀನಿ. ಸೊ ಐಸ್ ಕ್ರೀಮ್ ತಿನ್ನೋಣ ಇವತ್ತು. ಆ್ಯಂಡ್ ಇನ್ನು ಇದು ಕಲ್ಲಿದೆಲ್ಲ, ನಾವು ಈ ಮನೆ ತಗೊಳ್ಬೇಕಾದ್ರೆ ಅವರು ಕಿಚನಲ್ಲಿ ಹಾಕಿದ್ರು ಈ ಸ್ಟೋನ್ನ. ನಾವೇನು ಮಾಡಿದ್ವಿ ಗೊತ್ತಾ, ಕಿಚನಿಂದೆಲ್ಲ ತೆಗ್ಸ್ಬಿಟ್ಟು ಸೈಡಿಗೆ ಇಡ್ಸಿದ್ವಿ. ಅದನ್ನು ಇಲ್ಲಿ ಕೆಳಗಡೆ ಸಿಲಿಂಡ್ರೆಲ್ಲ ಇಟ್ಟಿದ್ದೀವಿ, ಮೇಲ್ಗಡೆ ಪಾತ್ರೆ ತೊಳೆದಿರೋದು ಎಲ್ಲ ಇಟ್ಕೊಳ್ಳಿಕ್ಕೆ ಏನಾದರೂ ಇಡ್ಲಿಕ್ಕೆ ಅಂತ ಹೇಳಿ ಇಲ್ಲ ಹಾಕ್ಸ್ಕೊಂಡಿದ್ದೀವಿ. ಕೆಳಗಡೆ ಐರನ್ದಿದೆ, ತುಕ್ಕು ಹಿಡಿದು ಬಿಡುತ್ತೆ ಅಲ್ವಾ ಬೇಗನೆ, ಅದ್ರ ಮೇಲೆ ಕಲ್ಲು ಹಾಕ್ಸಿದ್ದೀವಿ. ಇನ್ನೂ ಒಂದು ಅರ್ಧ ಕಲ್ಲು ಅಲ್ಲಿ ಮುಂದ್ಗಡೆ ಸ್ವಲ್ಪ ಜಾಗ ಇದೆ, ಗುಂಡಿ ಥರ ಇದೆ ಚರಂಡಿದು. ಸೊ ಅದು ಮಕ್ಕಳೇನಾದರೂ ಆಟ ಆಡ್ಬೇಕಾದ್ರೆ ಬಿದ್ದುಬಿಡ್ತಾರೆ, ಅಥವಾ ಯಾರಾದರೂ ನೈಟ್ ಟೈಮ್ ಹೋಗ್ಬೇಕಾದ್ರೆ ಬಿದ್ದುಬಿಡ್ತಾರೆ. ಅದನ್ನು ಮುಚ್ಚಿದ್ದೀವಿ, ಬೇಕಂದಾಗ ತೆಗಿಬೋದು. ಸೊ ಪ್ಲ್ಯಾನ್ ಹೆಂಗಿದೆ, ಚೆನ್ನಾಗಿದೆ ಅಲ್ಲ? ಇನ್ನೂ ಒಂದು ಉಳಿದಿದೆ ಅಲ್ಲ ರಾಜು?
ಹೌದು.
ನಮ್ಗೇನಾದರೂ ಐಸ್ ಕ್ರೀಮ್ ತಿನ್ಬೇಕು ಅನ್ನಿಸ್ತು ಅಂದ್ಕೊಳ್ಳಿ, ನಾವೇನು ಮಾಡ್ತೀವಿ ಗೊತ್ತಾ? ಫಸ್ಟು chinnimana ಹೊರಗಡೆ ಕಳಿಸ್ತೀವಿ ಆಟ ಆಡ್ಕೋಗಂತ. ಯಾಕೆಂದರೆ ಅವಳು ಆಲ್ರೆಡಿ ತಿಂದಿರ್ತಾಳೆ, ನಾವು ತಿನ್ಬೇಕಾದ್ರೆ ಮತ್ತೆ ಕೇಳ್ತಾಳೆ, ಅದಕ್ಕೆ ಆಟ ಆಡ್ಕೋಗು ಅಂತೇಳಿ ಹೊರಗಡೆ ಕಳಿಸ್ಬಿಡೋದು. ಇವಾಗ ನಾನು ರಜೆ ಕುತ್ಕೊಂಡು ತಿನ್ನೋದು. ನೋಡಿ, ಇದರಲ್ಲಿ ಬರೀ ಒಂದು ಸ್ಕೂಪ್ ಅಷ್ಟೇ ನಾನು ತಿಂದಿರೋದು. ಇದಿಷ್ಟು ಹೆಂಗೆ ಖಾಲಿ ಆಯ್ತು ಅನ್ನೋದೇ ಗೊತ್ತಿಲ್ಲ. ಫ್ರೆಂಡ್ಸ್, ಇನ್ನು ಈ ರೆಸಿಪಿ ಇದೆಲ್ಲ ಎಷ್ಟು ಸಖತ್ತಾಗಿ ಬಂದಿದೆ. ನಾನು ನಮ್ಮ ಕೇಕ್ಸ್ ಆ್ಯಂಡ್ ಬೇಕ್ಸ್ ಪಾಕಶಾಲೆಯಲ್ಲಿ ಹಾಕಿದ್ದೀನಿ, ಒಂದ್ಸಲ ಮಿಸ್ ಮಾಡಿದೆ ನೋಡಿ, ಸೂಪರಾಗಿದೆ ಇದು. ಅರ್ಧ ಲೀಟ್ರ್ ಹಾಲು ಯೂಸ್ ಮಾಡಿ ಮಾಡೋಂಥದ್ದು. ಸೇಮ್ ಮಾರ್ಕೆಟಿಂದ ತಂದಂಗಿಲ್ಲ. ಫ್ರೆಂಡ್ಸ್, ಬರೀ ಒಂದು ಚಾಕ್ಲೇಟ್ ಐಸ್ ಕ್ರೀಮ್ ಮಾತ್ರ ಅಲ್ಲ, ಇನ್ನೂ ಬೇರೆ ಬೇರೆ ಥರದ ಫ್ಲೇವರ್ಸ್ನಲ್ಲಿ ನಾವು ಮನೆಯಲ್ಲೇ ಮಾಡ್ಕೋಬೋದು ಹಾಲನ್ನ ಬಳಸ್ಬಿಟ್ಟು. ನೆಕ್ಸ್ಟ್ ಕುಲ್ಫಿ ಮಾಡಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಮಾಡಿ. ಈ ಥರ ಅವಾಗವಾಗ ಮಾಡಿಟ್ಕೊಂಡ್ರೆ ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕ್ರೀಮಿ ಕ್ರೀಮಿಯಾಗಿ ಹೆಂಗಿದೆ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಬೇರೆ ಸ್ಟಾರ್ಟ್ ಮಾಡಬೇಕು. ಇವತ್ತು chinnima ಸ್ಕೂಲ್ನಲ್ಲಿ ಡ್ಯಾನ್ಸ್ ಇದೆ, ಅಂದರೆ annual day function ನಡೀತಾ ಇದೆ. ಅದಕ್ಕೆ ಬೇರೆ ಹೋಗಬೇಕು, ಅವಳಿಗೆ ಸ್ವಲ್ಪ ಶಾಪಿಂಗ್ ಮಾಡಬೇಕು, ತುಂಬ ಕೆಲಸ ಇದೆ.
ಫಸ್ಟ್ ಹೋಗಿ ಈಗ ಅಡುಗೆ ರೆಡಿ ಮಾಡಿಬಿಡ್ತೀನಿ.
ಇನ್ನು ಮಧ್ಯಾಹ್ನಕ್ಕೆ ಇವಾಗ ಪಾಲಕ್ ರೈಸ್, ಅದ್ರ ಜೊತೆಗೆ ಸ್ವಲ್ಪ ಪನ್ನೀರ್ ಫ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಒಂದು ವಾರಕ್ಕೆ ಏನೆಲ್ಲ ಅಡುಗೆ ಮಾಡಬೇಕು ಅನ್ನೋದು ಒಂದು ಲೀಸ್ಟ್ ಮಾಡಿಟ್ಕೊಂಡಿರ್ತೀನಿ. ಇದನ್ನು ಪ್ರತಿ ಭಾನುವಾರ ಕುತ್ಕೊಂಡು ಬರೆದಿಟ್ಕೊಳ್ತೀನಿ. ಬೆಳಗ್ಗೆ ಏನು ತಿಂಡಿ ಮಾಡಬೇಕು, ಮಧ್ಯಾಹ್ನಕ್ಕೆ ಏನು ಮಾಡಬೇಕು, ರಾತ್ರಿಗೆ ಏನು ಮಾಡಬೇಕು ಅಂತ. ಅದಕ್ಕೆ ತಕ್ಕನಂಗೆ ತರಕಾರಿ ಮತ್ತು ಗ್ರೋಸರಿ ಕೂಡ ನಾನು ಶಾಪಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಇದರಿಂದ ಒಂದು ವಾರ ಅಡುಗೆ ಏನು ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ, ಯಾಕೆಂದರೆ ಮುಂಚೆನೇ ನಾನು ಪ್ರಿಪೇರ್ಡ್ ಆಗಿಬಿಟ್ಟಿರ್ತೀನಲ್ಲ, ಹಾಗಾಗಿ ಈಸಿ ಆಗುತ್ತೆ ನನಗೆ. ಇಲ್ಲ ಕೆಲವೊಂದು ಸಲ ನಾವು ಅಂದ್ಕೊಳ್ದೆ ಏನಾದರೂ ಹೊರಗಡೆ ಕೆಲಸಕ್ಕೆ ಅಂತ ಹೋಗಿರ್ತೀವಿ, ಲೇಟ್ ಆಯಿತು ಅಂದ್ಕೊಳ್ಳಿ, ಆವಾಗ ಮಾತ್ರ ಸ್ವಲ್ಪ ಚೇಂಜ್ ಆಗುತ್ತೆ. ರಾಜು ಇಲ್ಲಿ ಗೇಲಿ ಮಾಡ್ತಾ ಇದ್ದಾರೆ, ಇವತ್ತೇನು ಐರನ್ ಫುಡ್ಡಾ ಅಂತ. ಮಾತ್ರ ಪ್ರತಿ ದಿವಸ ನಮ್ಮ ಪ್ಲೇಟ್ ಈ ರೀತಿ ಕಲರ್ಫುಲ್ ಆಗಿರುತ್ತೆ, ಅದು ನೋಡಿದ ತಕ್ಷಣ ತಿನ್ನಬೇಕು ಆ ಥರ ಇರುತ್ತೆ. ಸೊ ಇನ್ನೋಗಿ ನಾನು ಊಟ ಮಾಡ್ಕೊಂಬರ್ತೀನಿ.
ಫ್ರೆಂಡ್ಸ್, ನಮ್ಮ ಮನೇಲಿ ಕೆಲಸ ಮಾಡ್ತಾ ಇದ್ದಾರಲ್ವ ಆಂಟಿ, ಅವರು ಕೆಲವು ತಿಂಗಳುಗಳಿಂದ ನನಗೆ ಜಾಯಿಂಟ್ ಪೇನು ಮತ್ತು ಸುಸ್ತು ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಅದಕ್ಕಾಗಿ ನಾವು ಅವರಿಗೆ ಡಾಕ್ಟರ್ಗೆ ತೋರಿಸಿ ಆ ಟೈಮ್ನಲ್ಲಿ ಅಮೃತ್ ನೋನಿ ಆರ್ಥೋ ಪ್ಲಸ್ನ ತರಿಸ್ಕೊಟ್ವಿ. ಇದನ್ನು ಡೈಲಿ ತಗೊಳ್ತಾರೆ. ಹಾಗಾಗಿ ಅವರಿಗೆ ಇವಾಗ ಸ್ವಲ್ಪ ಜಾಯಿಂಟ್ ಪೇನ್ ಕಡಿಮೆ ಆಗಿದೆ ಮತ್ತು ಸುಸ್ತು ಕೂಡ ಕಡಿಮೆ ಆಗಿದೆ. ಚೆನ್ನಾಗಿ ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸಗಳನ್ನ ಮಾಡ್ತಾರೆ.
ಐದು ಎಮ್ ಎಲ್ನಷ್ಟು ತಗೊಂಡು ಇದನ್ನು ಬಿಸಿನೀರಿಗೆ ಹಾಕ್ಕೊಂಡು ಕುಡಿತಾರೆ. ಹಾಗಾಗಿ ಅವರು ಈಗ ಮೊದಲಿಗಿಂತ ಆ್ಯಕ್ಟಿವ್ ಆಗಿದ್ದಾರೆ, ಮಂಡಿ ನೋವು ಕೂಡ ಕಡಿಮೆ ಆಗಿದೆ. ಯಾಕೆಂದರೆ ಇದರಲ್ಲಿ ಎಂಬತ್ತು ಪರ್ಸೆಂಟ್ ಅಷ್ಟು ನೋನಿ ಹಣ್ಣಿನ ರಸ ಮತ್ತು ಇಪ್ಪತ್ತು ಪರ್ಸೆಂಟ್ ಅಷ್ಟು anti inflammatory pain reduce herbs ಇದೆ. ಈ ಅಮೃತ್ ನೋನಿ ಆರ್ಥೋಪ್ಲಸ್ನಲ್ಲಿ ಮೇಯ್ನ್ ಆಗಿ ಎರಂಡ ಮೂಲ ಇರೋದ್ರಿಂದ ಎಷ್ಟೇ ನೋವು ಇದ್ದರೂ ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಮೂಳೆ ಸ್ಟ್ರೆಂತ್ ಕಡಿಮೆ ಇರುವವರಿಗೂ ಕೂಡ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಯಾರಿಗಾದರೂ ಆರ್ಥೋ ರಿಲೇಟೆಡ್ ಅಥವಾ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ಡಾಕ್ಟರ್ಗೆ ಕಾಲ್ ಮಾಡಿಬಿಟ್ಟು ಫ್ರೀ ಕನ್ಸಲ್ಟೇಷನನ್ನು ಪಡ್ಕೋಬಹುದು. ಫ್ರೆಂಡ್ಸ್, ಇನ್ನು ಟೈಮ್ ಆಗ್ತಾ ಬಂತು, ನಾನು ಇವಳನ್ನು ರೆಡಿ ಮಾಡಿಬಿಡ್ತೀನಿ. ನಾನು ಹೋಗಿ ರೆಡಿಯಾಗಿ ಬಂದೆ. chinnima ಡ್ಯಾನ್ಸ್ ಮಾಡಲಿಕ್ಕೆ ಡ್ರೆಸ್ ಇದು ಚೆನ್ನಾಗಿದೆನಾ? ಹಾಂ, ಇದಕ್ಕೆ ಈ ಹೆಡ್ ಬ್ಯಾಂಡ್ ಕೊಟ್ಟಿದ್ದಾರೆ, ಮ್ಯಾಚ್ ಆಗಲ್ಲ, ಬಟ್ ಇದೇ ಹಾಕ್ಬೇಕಂತ, ಎಲ್ಲರೂ ಸೇಮೇ ಹಾಕ್ತಾರಲ್ಲ, ಹಾಗಾಗಿ ಇದೇ ಹಾಕಬೇಕು. ಬಾ. ಸೊ ಅಲ್ಲಿಗೆ ಹೋಗೋಕ್ಕೆ ಹಾಫ್ ಆನ್ ಅವರ್ ಆಗುತ್ತೆ ನಾವು, ಅದಕ್ಕೆ ಈಗ ಇನ್ನೂ ತ್ರೀ ಥರ್ಟಿ ಆಗಿದೆ. ಬೇಗ ರೆಡಿ ಮಾಡಿಬಿಟ್ಟು ಸ್ವಲ್ಪ ಟೀ ಕುಡ್ಕೊಂಡು ಹೋಗ್ಬಿಡೋಣ ಅಂತ. ಬೇಡ, ಇದು ಬಿಸಾಕು.
ಸಿನಿಮಾ ನೋಡಿಲಿ, ವಾ, ಬ್ಯೂಟಿಫುಲ್. ಯಾವ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಾ ಇದೀಯಾ? ಸಾಂಗ್ ಹೆಸರೇನು?
ಚಿತ್ರಲಕ್ಕನಯ್ಯವೇ.
ಅಲ್ಲಿ ಹೇಳಲಿ.
ಏನು?
ಚಿತ್ರಲಕ್ಕನಯ್ಯವೇ.
ಚಿಚ್ಚುನಕ ನೆಯ್ಯವೇ ನಿನವೇ ನಯಾರೆ.
ನಯ್ಯವೇ.
ಧೀರುಗೆ ಬರ್ತಾ ಡ್ರೆಸ್ ಒಂದೇ ಹಾಕ್ಕೊಂಡ್ಬಂದಿದ್ದೆ, ನಿದ್ದೆಲಿ ಬೇರೆ ಇದ್ದ, ಜಡೆ ಎಲ್ಲ ಹಾಕ್ಸ್ಕೊಳ್ಳಲ್ಲ ಅವನು.
ಹಾಯ್ ಧೀರು, Wow, super.
Time ಇಲ್ಲ, ಅದಕ್ಕೆ ಕಾರಲ್ಲಿ ಹಾಕ್ದೆ ಅವನಿಗೆ. ಫ್ರೆಂಡ್ಸ್, ಇನ್ನೇನೀಗ ನಾವು ಹೊರಟಿದೀವಿ. ಫೋರ್ ಥರ್ಟಿ ಆಗೋಗ್ಬಿಟ್ಟಿದೆ ಹಾಗೆ. ಸೊ ಫೈವ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಲೇಟ್ ಆಯಿತು, ಒಂದು ಹತ್ತು ನಿಮಿಷ. ಯಾಕೆಂದರೆ ಇಲ್ಲಿ ಗೇಟ್ ಹಾಕಿದ್ದಾರೆ, ರೈಲ್ವೆ ಗೇಟ್. ಅದು ಅಲ್ಲದೆ ಆಂಟಿಗೋಸ್ಕರ ವೇಟ್ ಮಾಡ್ತಿದ್ದೀವಿ. ಅವ್ರ ಮನೆಗೆ ಹೋಗಿದ್ದಾರೆ ಡ್ರೆಸ್ ಚೇಂಜ್ ಮಾಡ್ಕೊಂಬರಕ್ಕೆ. ಅವ್ರು ಬರೋವರೆಗೂ ಹೋಗಂಗಿಲ್ಲ. ಹಾಗಾಗಿ ಅವ್ರು ನೋಡ್ಬೇಕಂತ ಆಸೆ ಪಟ್ರು, ಹಂಗಾಗಿ ಕರ್ಕೊಂಡು ಹೋಗೋಣ ಅಂತ.
ಚಿನಿಮಾಗೆ ನೆಗಡಿ ಆಗಿತ್ತು ಅಂತ ಹೇಳಿ ಒಂದು ನಾಲ್ಕು ದಿವಸ ಸ್ಕೂಲಿಗೆ ಕಳಿಸಿರ್ಲಿಲ್ಲ. ಅವಳಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಸ್ಕೂಲಲ್ಲೇ ಮಾಡ್ತಿರೋದ್ರಿಂದ ಅವಳು ಫೋರ್ ಡೇಸ್ ಮಿಸ್ ಆಗೋಗ್ಬಿಟ್ಟಿದ್ಲು ಪಾಪ. ಆಗಲೂ ಅವ್ರ ಮ್ಯಾಮ್ ಹೇಳಿದರು, ಅವಳಿಗೆ ಗ್ಯಾಪ್ ಬಂದುಬಿಟ್ರೆ ಸ್ಟೆಪ್ಸ್ ಎಲ್ಲ ಮರ್ತೋಗ್ಬಿಡ್ತಾಳೆ, ಕಳಿಸಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಹುಷಾರಾಗದೆ ಮತ್ತೆ ಕಳಿಸಿದ್ವಿ. ಪರವಾಗಿಲ್ಲ, ಎಷ್ಟು ಮಾಡ್ತಾಳೋ ಗೊತ್ತಿಲ್ಲ, ಅವಳು ಎಷ್ಟು ಮಾಡಿದ್ರು ಖುಷಿನೇ. ಈಗಲೂ ಸ್ವಲ್ಪ ನೆಗಡಿ ಇದೆ ಆದರೂ, ಬಟ್ ಏನಂದರೆ ಅವಳಿಗೂ ತುಂಬ ಇಷ್ಟ ಡ್ಯಾನ್ಸ್ ಮಾಡೋದು ಅಂದರೆ, ಹಾಗಾಗಿ ಅವಳಿಗೆ ಕಳಿಸ್ಕೊಟ್ವಿ. ಇನ್ನು ನಮ್ಮ ಫ್ಯಾಮ್ಲಿ ಎಲ್ರಿಗೂ ಸೇರಿಬಿಟ್ಟು ಒಂದು ಫೋಟೋನ ತೆಗೆಸ್ಕೊಂಡ್ವಿ. ಬಂದವ್ರಿಗೆಲ್ಲರಿಗೂ ಅಂದರೆ ಅವರ ಮಕ್ಳ ಜೊತೆ ಈ ಥರ ಒಂದು ಫೋಟೋನ ತೆಗೆಸ್ಬಿಟ್ಟು ಕಳಿಸ್ತಾರೆ. ಲಾಸ್ಟ್ ಟೈಮ್ ಕೂಡ ಇಲ್ಲೇ ಪ್ರೋಗ್ರಾಮ್ ಮಾಡಿದರು, ಈ ಟೈಮ್ ಕೂಡ ಇಲ್ಲೇ. ಬಟ್ ಈ ಟೈಮ್ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನಮ್ಮ ಧೀರು ಆಗಲೇ ತಲೆ ಕೆರ್ಕೊಳ್ತಾ ಇದ್ದಾನೆ ಅವನು. ಅಂದರೆ ತುಂಬ ಸೆಕೆ ಸೆಕೆ ಆಗ್ತಾಯಿತ್ತು ಎಲ್ರಿಗೂ. ಫ್ಯಾನ್ಗಳು ಹಾಕಿದ್ರೂ ನೋಡಿ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಇನ್ನು ನಾನು ಸ್ವಲ್ಪ ಹೊತ್ತು ಹೊರಗಡೆ ಇದ್ದು ಪ್ರೋಗ್ರಾಮ್ ಸ್ಟಾರ್ಟ್ ಆದಮೇಲೆ ಧೀರುನ ಎತ್ಕೊಂಡು ಬಂದೆ. ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ, ಬಟ್ ಈ ಸಾಂಗ್ ಡ್ಯಾನ್ಸ್ ಮಾಡ್ತಾಯಿದ್ರಲ್ವ ಮಕ್ಕಳು, ಲಾಸ್ಟಲ್ಲಿ ಒಂದು ಟ್ವಿಸ್ಟ್ ಇತ್ತು, ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದರೆ ಟೀಚರ್ಸ್ ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು ನಮ್ಮೆಲ್ಲ ಪೇರೆಂಟ್ಸ್ ಕುತ್ಕೊಂಡು ನೋಡಲಿಕ್ಕೆ. ಸೊ ನಾವು ಎಂಜಾಯ್ ಮಾಡಿದ್ವಿ ತುಂಬ ಚೆನ್ನಾಗಿ. ಇನ್ನು ಲಾಸ್ಟ್ ಇಯರು ಧೀರು ಕೂಡ ಬಂದಿದ್ದ. ಈ ಇಯರ್ ಈಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ವ, ಎಷ್ಟು ಬೇಗ ಒಂದು ವರ್ಷ ಆಗೋಯ್ತು ನೋಡಿ ಅಲ್ವಾ. ಇಲ್ಲಿ ಬಂದವರೆಲ್ಲ ಅವ್ರ ಮಕ್ಕಳು ಡ್ಯಾನ್ಸ್ ನೋಡೋದಕ್ಕಿಂತ ಎಲ್ಲ ಮಕ್ಕಳದು ಡ್ಯಾನ್ಸ್ ನೋಡಿ ತುಂಬ ಎಂಜಾಯ್ ಮಾಡ್ತಾರೆ. ಆ್ಯಂಡ್ ಈ ಮಕ್ಕಳು ಅಂತೂ ಮೈಕ್ ಸಿಕ್ಬಿಟ್ಟಿದೆ ಅಲ್ವಾ, ಒಬ್ಬೊಬ್ಬರು ಒಂದೊಂಥರ ಚೆನ್ನಾಗಿತ್ತು, ಒಂಥರ ಫನ್ನಿ ಆಗಿರುತ್ತೆ ಇಂಥದ್ದೆಲ್ಲ ನೋಡಲಿಕ್ಕೆ. ಇನ್ನು ಇವರೆಲ್ಲ ಪ್ಲೇ ಗ್ರೂಪ್ ಮಕ್ಕಳು. ಇವರು ನೋಡ್ತಾಯಿದ್ರೆ ನಮ್ಮ ಚಿನಿಮಾನ ಸ್ಟಾರ್ಟಿಂಗ್ನಲ್ಲಿ ನಾವು ಕಳಿಸಿದ್ವಲ್ವ ಸ್ಕೂಲಿಗೆ, ಅದು ನೆನಪಾಗ್ತಾಯಿದೆ. ಒಂದು ಮಗು ಅಂತೂ ಅಳ್ತಾನೇ ಡ್ಯಾನ್ಸ್ ಮಾಡ್ತಾಯಿತ್ತು, ಅದು ನೋಡೋಕೆ ತುಂಬಾ ಮುದ್ದಾಗಿತ್ತು. ತುಂಬ ಕ್ಯೂಟಾಗಿ ಅಂದರೆ ಪುಟಾಣಿ ಮಾಡ್ತಾಯಿದೆ ಅಲ್ವಾ, ಎಲ್ಲದಕ್ಕಿಂತ ಅದೇ ಹೈಲೈಟ್ ತುಂಬ. ಆ್ಯಂಡ್ ಏನೋ ಒಂದು ಸಾಂಗ್ ಮುಗಿದ ತಕ್ಷಣ ಸೊ ನಾವೆಲ್ಲರೂ ಖಾಲಿ ಕೂರಬಾರ್ದು ಅನ್ನೋದಕ್ಕೋಸ್ಕರ, ಜೊತೆಗೆ ನಮಗೂ ಬೋರ್ ಆಗಬಾರ್ದಲ್ವ, ಹಾಗಾಗಿ ಅವರು ಸ್ಕೂಲ್ನಲ್ಲಿ ಮಾಡಿರುವಂತಹ ಕೆಲವೊಂದು ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತಲ್ವ ಎಲ್ಲ ಮಕ್ಕಳದು, ಸೊ ಅದನ್ನು ಪ್ಲೇ ಮಾಡ್ತಾರೆ. ಅಷ್ಟರಲ್ಲಿ ಇನ್ನೊಬ್ಬರು ಟೀಚರ್ ಬಂದುಬಿಟ್ಟು ಬೇರೆ ಡ್ಯಾನ್ಸಿಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ತಂದಿಡೋದು, ಅದಕ್ಕೆ ಸರ್ಕಲ್ ಹಾಕೋದು, ಅದೆಲ್ಲದನ್ನು ಮಾಡ್ತಿರ್ತಾರೆ.
ಇನ್ನು ನೆಕ್ಸ್ಟ್ ಡ್ಯಾನ್ಸ್ ಬಂದು ಬರೀ ಬಾಯ್ಸ್ದಷ್ಟೇ, ಅದು ಕೂಡ ನೋಡೋಕ್ಕೆ ಚೆನ್ನಾಗಿತ್ತು ನಮಗೆ. ಈ ಸ್ಟೇಜ್ ಮೇಲೆ ಮಕ್ಕಳು ಹೇಗೆ ಕುಣಿದ್ರೂ ಅದು ನಮಗೆ ನೋಡೋಕ್ಕೆ ಚೆನ್ನಾಗೇ ಅನಿಸುತ್ತೆ. ಇನ್ನು ನಮ್ಮ ಧೀರು ಅಂತೂ ಅವನಿಗೆ ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಿರ್ಲಿಲ್ಲ, ಎಲ್ಲದೂ ಕುತ್ಕೊಂಡು ನೋಡ್ತಾನೆ ಇದ್ದ ಅವನು. ಬಟ್ ಮಧ್ಯ ಮಧ್ಯೆ ನಾನು ಸ್ವಲ್ಪ ಹೊತ್ತು, ಆಂಟಿ ಸ್ವಲ್ಪ ಹೊತ್ತು ಹೊರಗಡೆ ಎತ್ಕೊಂಡೋಗಿ ಆಟಾಡ್ಸ್ಕೊಂಡ್ಬಂದು ಮತ್ತೆ ಕೂರಿಸ್ಕೊಳ್ತಾ ಇದ್ವಿ. ನನಗೆ ನೋಡೋಕ್ಕೆ ತುಂಬಾ ಚೆನ್ನಾಗಿ ಅನ್ನಿಸ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ ನಾನು. ಇನ್ನು ಇವಾಗ ನಮ್ಮ ಚಿನಿಮನ್ ಡ್ಯಾನ್ಸು, ಈ ಥರ ಮಕ್ಕಳಿಗೆ ಒಂದೊಂದು ಸರ್ಕಲ್ ಹಾಕಿರ್ತಾರೆ, ಅದರಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಮಾಡಬೇಕು. ಮತ್ತು ಮುಂದ್ಗಡೆ ಒಂದು ಲೈನ್ ಹಾಕಿರ್ತಾರೆ, ಅದು ದಾಟಿ ಬರಬಾರ್ದು. ಅದು ಆ ಮಕ್ಕಳಿಗೂ ಕೂಡ ಚೆನ್ನಾಗಿ ಗೊತ್ತು, ಅಲ್ಲೇ ನಿಂತ್ಕೊಂಡು ಮಾಡ್ತಾರೆ. ಒಟ್ನಲ್ಲಿ ನಮ್ಮ chinnima ಮಾಡ್ತಿದ್ದಾಳೆ ಏನೋ ಖುಷಿ ನನಗೆ, ಚೆನ್ನಾಗೇ ಮಾಡ್ತಾಯಿದ್ದಾಳೆ ಅವಳು. ಅವಳು ಅದು ಅಲ್ಲದೆ ಮನೇಲಿ ಕೂಡ ಅಲೆಕ್ಸಾದಲ್ಲಿ ಸಾಂಗ್ ಹಾಕ್ಕೊಂಡ್ಬಿಟ್ಟು ಕೂಡ ಪ್ರಾಕ್ಟೀಸ್ <laughs> ಮಾಡ್ತಾಯಿದ್ಲು ಅವಳು. ಸ್ಕೂಲ್ಗೆ ಹೋಗದೆ ಒಂದು ನಾಲ್ಕು ದಿವಸ ಮನೇಲಿದ್ಲಲ್ವ, ಅವಳೇ ಹಾಕ್ಕೊಂಡು ಸಾಂಗ್ ಮತ್ತು ಡ್ಯಾನ್ಸ್ ಮಾಡೋದು ನಮ್ಮೆಲ್ಲರಿಗೂ ತೋರಿಸ್ತಾ ಇದ್ಲು. ಆ್ಯಂಡ್ ಇನ್ನು ಈ ಮಕ್ಳು ಎಲ್ಲರೂ ಚೆನ್ನಾಗಿ ಮಾಡೋದು, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ ನೋಡಿ. ಚಿನಿಮಾಗೂ ಡ್ಯಾನ್ಸ್ ಮಾಡಬೇಕಂದ್ರೆ ತುಂಬಾ ಇಷ್ಟ. ಈ ಅವಳ ಇಂಟ್ರೆಸ್ಟ್ ನೋಡಿ ನಮಗೆ ಕೆಲವೊಂದು ಸಲ ಅನಿಸುತ್ತೆ ಡ್ಯಾನ್ಸ್ ಕ್ಲಾಸಿಗಾದರೂ ಅವಳಿಗೆ ಜಾಯಿನ್ ಮಾಡ್ಸೋಣ ಅಂತ. ಇನ್ನೊಂದೇನು ಗೊತ್ತಾ, ಅವಳು ಮನೇಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ಲಲ್ವ, ಆವಾಗ ನಮ್ಮ ಧೀರುನೂ ನೋಡಿಕೊಂಡು ಅವಳದು ಒಂದೆರಡು ಸ್ಟೆಪ್ ಅವನು ಕೂಡ ಕಲ್ತ್ಬಿಟ್ಟಿದ್ದಾನೆ. ಆ ಸಾಂಗ್ ಬರೋದೇ ಅವನು ಕೂಡ <laughs> ಡ್ಯಾನ್ಸ್ ಮಾಡ್ತಾನೆ. ನೆಕ್ಸ್ಟ್ ವ್ಲಾಗ್ನಲ್ಲಿ ಏನಾದರೂ ನೆನಪಾದರೆ ತೋರಿಸ್ತೀನಿ ನೋಡಿ. ಸೊ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಎಲ್ಲ ಪೇರೆಂಟ್ಸು. ಒಂದಕ್ಕಿಂತ ಒಂದು ಮಗು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತು. ಆ್ಯಂಡ್ ನೀವು ಎಂಜಾಯ್ ಮಾಡ್ತಾ ಇದ್ದೀರಲ್ವ, ಹೇಗಿತ್ತು ನಮ್ಮ chinnima ಡ್ಯಾನ್ಸ್ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಲಾಸ್ಟಿಗೆ ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಮಕ್ಕಳದು ಒಂದು ಫೋಟೋ ತೆಗಿತಾರೆ. ಈ ಫೋಟೋಸ್ನ ನಮಗೂ ಕೂಡ ಸೆಂಡ್ ಮಾಡ್ತಾರೆ. ಆಮೇಲೆ ಇಲ್ಲಿ ಏನಪ್ಪ ಅಂದರೆ ಪೇರೆಂಟ್ಸಿಗೆ ಟೆನ್ಷನ್ ಇರಲ್ಲ, ಡ್ರೆಸ್ ಎಲ್ಲದು ಮ್ಯಾಚ್ ಮಾಡ್ಕೊಂಡು ಬರಬೇಕು ಅಂತ, ಎಲ್ಲ ಅವರ ಕ್ಲಾಸ್ ಟೀಚರ್ಸೇ ತರ್ತಾರಲ್ವ. ಹಾಗಾಗಿ ಏನ ಯಾವ ಮಕ್ಕಳು ಡ್ಯಾನ್ಸ್ ಮುಗಿಯುತ್ತೋ ಬಂದು ಕರ್ಕೊಂಡು ಹೋಗಬೇಕು. ನಾನು ಹೋಗಿ ಚಿನಿಮನ್ ಕರ್ಕೊಂಡು ಬಂದೆ. ಇನ್ನು ಧೀರು ಒಳಗಡೆ ಕೂರಕ್ಕೆ ರೆಡಿ ಇರಲಿಲ್ಲ ಆಂಟಿ, ಅದಕ್ಕಾಗಿ ಹೊರಗಡೆ ಚೇರ್ ಹಾಕ್ಕೊಂಡು ಕುತ್ಕೊಂಡಿದ್ದಾರೆ, ಇಲ್ಲಾಂದರೆ ಗಾಳಿ ಬರುತ್ತೆ ಅಂತ. ಇಲ್ಲಿ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಬೆಲೂನ್ಸ್ ಎಲ್ಲ ಹಾಕಿದ್ರು. ಅದು ನೋಡಿ ಧೀರು ಅಬ್ಬಾ ಅಬ್ಬಾ ಎಷ್ಟೊಂದು ಮಾಡಿದಾರಲ್ಲ ಅಂತ ಹೇಳ್ತಿದ್ದ. ಅವನಿಗೆ ನನ್ನ ಜೊತೆ ಈ ಥರ ಆಟ ಆಡ್ಬೇಕಂದ್ರೆ ತುಂಬಾ ಇಷ್ಟ. ಅದು ವೀಡಿಯೋದಲ್ಲಿ ಯಾವತ್ತೂ ಮಾಡಲ್ಲ ಅವನು, ಇವತ್ತೇನೋ ಅಪರೂಪಕ್ಕೆ ವೀಡಿಯೋದಲ್ಲೆಲ್ಲ ತೋರಿಸ್ತಾ ಇದ್ದಾನೆ. ಇವನಂತೂ ಇತ್ತೀಚೆಗೆ ತುಂಬಾ ತರಲೆ ಆಗಿದ್ದಾನೆ. ಬಟ್ ನಾನು ವೀಡಿಯೋದಲ್ಲಿ ಅಷ್ಟಾಗಿ ತೋರ್ಸೋಕ್ಕೆ ಹೋಗೋದಿಲ್ಲ, ಏಕೆಂದರೆ ಅವ್ನು ವೀಡಿಯೋ ಹಿಂಗೆ ಕ್ಯಾಮ್ರಾ ತೊಗೊಂಡು ಬಂದ ತಕ್ಷಣ ಸೈಲೆಂಟ್ ಆಗಿಬಿಡ್ತಾನೆ, ಏನೂ ಮಾಡೋದೇ ಇಲ್ಲ. ಆ್ಯಂಡ್ ಒಂದು ತುಂಬ ಇಷ್ಟ ಆಗುತ್ತೆ ಏನಂದರೆ, ನಮ್ಮ ಪಕ್ಕದ ಮನೆ ಮಗು ಕೆಲವೊಂದು ಸಲ ಹಠ ಮಾಡ್ತಾ ಇರತ್ತೆ, ಅಳ್ತಾ ಇರತ್ತಲ್ಲ, ಅವಳು ಹೆಂಗೆ ಅಳ್ತಾಳೋ ಹಂಗೆ ಆ್ಯಕ್ಟಿಂಗ್ ಮಾಡಿ ತೋರಿಸ್ತಾನೆ, ಹೆಂಗೆ ಹೇಳ್ತಾಳೆ ಅಂತ ಅಳ್ತಾ ಇದ್ದಾಳೆ ಅಂತ. ಅದನ್ನ ನೋಡಿ ನಮ್ಮ ಮನೇಲಿ ಎಲ್ಲರೂ ನಗ್ತೀವಿ ನಾವಂತೂ. ಇನ್ನು ಅವಳು ಸೌಂಡ್ ಬರೋಂಗೆ ಇಲ್ಲ, ಮ ಅದು ಬಾಗ್ಲತ್ರ ಹೋಗ್ಬಿಟ್ಟು ಅವ್ನು ಆ್ಯಕ್ಷನ್ ಮಾಡಿ ತೋರಿಸ್ತಾನೆ ಹಂಗೆ ಅಳ್ತಾಳೆ ಅಂತ.
ಫ್ರೆಂಡ್ಸ್, ಚಿನಿಮಾಗೆ ಒಂದು ಸಾಯಂಕಾಲ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗೇ ಇದ್ಲು. ಮತ್ತೆ ಹೋಗಿ ಡ್ಯಾನ್ಸ್ ಮಾಡಿ ಬಂದ್ಲಲ್ವ, ಟಯರ್ಡ್ ಆಗಿಬಿಟ್ಟಿದ್ದಾಳೆ ಆ ಜನರ ಮಧ್ಯೆ ಎಲ್ಲ. ಹಾಗಾಗಿ ಕಾರ್ ಹತ್ತಿದ ತಕ್ಷಣನೇ ಮಲಗಿಬಿಟ್ಲು. ಇನ್ನೇನು ಮಲಗಿದಾಳೆ ಇವಾಗ ಅವಳು.
ಸೊ ನಾವು ಕೂಡ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಯಾಕೆಂದರೆ ಅಲ್ಲಿ ಫುಲ್ ಶೆಕೆನೋ ಶೆಕೆ ನಮಗೆ. ಇವನು ಇವನು ಒಂದು ಕಡೆ ಹಠ ಮಾಡ್ತಾ ಇದ್ದ, ಹಾಗಾಗಿ ಸ್ವಲ್ಪ ಬೇಗನೆ ಕರ್ಕೊಂಡು ಬಂದುಬಿಟ್ವಿ. ಇಲ್ಲಾಂದರೆ ಲಾಸ್ಟ್ವರೆಗೂ ಪ್ರೋಗ್ರಾಮ್ ಎಲ್ಲ ಮುಗಿಯೋವರೆಗೂ ಇರಬೇಕಂತಲೇ ಅಂದ್ಕೊಂಡ್ವಿ. ಬಟ್ ಸಣ್ಣ ಮಗು ಬೇರೆ ಅಲ್ವಾ, ಹಾಗಾಗಿ ಆಗಲಿಲ್ಲ, ಕರ್ಕೊಂಬಂದ್ಬಿಟ್ವಿ. ಹಾಗೆ ನಮಗೆ ನಮ್ಮ ಸೋಫಾ ಕವರ್ನೆಲ್ಲ ಚೇಂಜ್ ಮಾಡಿಸ್ಬೇಕು ಅಂತ ಹೇಳಿ ಒಬ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ದೀಪಕ್ ಅವ್ರು ಕಳಿಸ್ಕೊಡ್ತೀನಿ ಅಂತ ಹೇಳಿದರು. ಸೊ ಕ್ಯಾಟ್ಲಾಗ್ಸ್ ಎಲ್ಲ ತಂದ್ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಆ ಕೆಲಸನೂ ಆಗತ್ತೆ ಅಂತ ಹೇಳಿ ಬಂದ್ವಿ. ಕೆಲವೊಂದು ಕ್ಯಾಟ್ಲಾಗ್ಸ್ನೆಲ್ಲ ತಂದು ಕೊಟ್ಟಿದ್ದಾರೆ. ತುಂಬ ಜನರು ಹೇಳ್ತಾ ಇದ್ರು ಸೋಫಾ ಚೇಂಜ್ ಮಾಡಿ ಮನೆಗೆ ಸೂಟ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಹೌದು, ನಾನು ರಾಜು ಹಾಗೇನೆ ಅಂದ್ಕೊಂಡ್ವಿ, ಸ್ವಲ್ಪ ಏನು ಈ ಫರ್ನಿಚರ್ಗೆ ಈ ಕಲರ್ ಸೂಟ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಬಟ್ ಈಗ ಇನ್ನೂ ಇವರಿಬ್ಬರು ಚಿಕ್ಕವರು. ಈಗ ನಾನು ಹೊಸ ಸೋಫಾ ತಗೊಂಡ್ರು ವಿತಿನ್ ಒನ್ ಇಯರ್ಗೆಲ್ಲ ಅದು ಏನಾಗುತ್ತೆ ಅಂದರೆ ಅದು ಇದು ಚೆಲ್ಲೋದು, ದೀರು ಸುಸು ಮಾಡೋದು ಅಥವಾ ಏನೋ ಒಂದು ಮಾಡೇ ಮಾಡ್ತಾರಲ್ವ. ಹಾಗಾಗಿ ಈಗ ಹೊಸ ಸೋಫಾ ತೊಗೊಂಡ್ರೆ ನಂಗೆ ಯಾಕೋ ಅಷ್ಟು ವರ್ಕೌಟ್ ಆಗತ್ತೆ ಅಂತ ಅನಿಸ್ಲಿಲ್ಲ. ಇದು ಕೂಡ ಏನೂ ಆಗಿಲ್ಲ, ಡ್ಯಾಮೇಜು ಆಗಿಲ್ಲ, ಒಂದು ಹರಿದೋಗೋದು, ಬ್ಲೇಡ್ ಬೀಳೋದು ಆ ಥರ ಏನೂ ಆಗಿಲ್ಲ. ಏನಪ್ಪ ಅಂದರೆ ಸ್ವಲ್ಪ ಇದೆಲ್ಲ ಹೋಗ್ಬಿಟ್ಟಿದೆ ನೋಡಿ, ಈ ಥರ ಕಲೆ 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 ಆಗಿದೆ. ಸೊ ಇದು ಎಷ್ಟು ಕ್ಲೀನ್ ಮಾಡಿದ್ರೂ ಹೋಗ್ತಾ ಇಲ್ಲ. ಹೇಳಬೇಕು ಅಂದರೆ ಇದು ಒಂಥರ ಹ್ಞೂ ಈ ಪೋ ಹೌದು ಹೋಗ್ಬಿಟ್ಟಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ ನೋಡಿ.
ಪಾಲಿಶ್ ಪಾಲಿಶ್ ಆಗಿಬಿಟ್ಟಿದೆ ಅದೆಲ್ಲ.
ಈ ಕಲರ್ಗೂ ಈ ಥರ ಇರೋದು ಈ ಥರ ಆಗೋಗ್ಬಿಟ್ಟಿದೆ. ಇದು ಈ ಕಲರ್ ಇರಬೇಕು, ಈ ಥರ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಸೋಫಾ ಚೆನ್ನಾಗಿದೆ, ಚೆನ್ನಾಗಿರೋ ಸೋಫಾ ಯಾಕೆ ಕೊಡೋದ, ಹಾಗಾಗಿ ಬರೀ ಇದು ಕವರ್ ಒಂದು ಚೇಂಜ್ ಮಾಡಿಸ್ಕೊಂಡ್ಬಿಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಅದಕ್ಕೆ ಇದು ನಾಳೆ ಬಂದು ತೊಗೊಂಡೋಗ್ತಾರಂತೆ ಸೋಫಾ, ಅಲ್ಲಿಗೆ ತೊಗೊಂಡೋಗಿ ರೆಡಿ ಮಾಡಿಕೊಂಡು ಬರ್ತಾರಂತೆ. ಇನ್ ಕೇಸ್ ನಮಗೆ ಏನೋ ಇನ್ನೂ ಏನು ರಜು ಇದು ಸ್ವಲ್ಪ ಹೈಟ್ ಮಾಡಿಸ್ಬೇಕಂದ್ರೂ ಮಾಡಿಕೊಡ್ತಾರ,
ಹ್ಞೂ, ಅದೇನಾದರೂ ಬೇಕಂದರೆ ಕುಷನ್ ಹಾಕಿ ಕೊಡ್ತಾರಂತೆ.
ಬೇಕಾದರೆ ಕೊಡ್ತಾರಂತೆ. ಬಟ್ ಇದಕ್ಕೇನು ನೆಸೆಸಿಟಿ ಇಲ್ಲ ಅನ್ನಿಸ್ತು. ಚೆನ್ನಾಗೇ ಇದೆ ಇದು, ಬರೀ ಕವರ್ ಅಷ್ಟೇ ಚೇಂಜ್ ಮಾಡಿಸ್ತೀವಿ. ಹಾಗೆ ನಮಗೆ ಕೆಳಗಡೆ ಇಲ್ಲಿ ಗೆಸ್ಟ್ ಬೆಡ್ರೂಮ್ ಇದೆ ಅಲ್ವಾ, ಅದಕ್ಕೆ ನಮಗೆ ಹೆಡ್ ಬೋರ್ಡ್ ಬೇಕಾಗಿತ್ತು. ಮತ್ತು ಮೇಲ್ಗಡೆ ನಮ್ಮ ಮಾಸ್ಟರ್ ಬೆಡ್ರೂಮ್ಗೂ ಕೂಡ ಹೆಡ್ ಬೋರ್ಡ್ ಬೇಕು. ಸೊ ಅದು ಕೂಡ ಇವರೇ ಮಾಡಿಕೊಡ್ತಾರೆ. ಹಾಗಾಗಿ ನಿಮ್ಗೆ ಯಾವ ಕಲರ್ ಬೇಕು, ಯಾವುದು ಫ್ಯಾಬ್ರಿಕ್ ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂದಿದ್ದಾರೆ. ನೋಡಿಬಿಡೋಣ ಒಂದ್ಸಲ.
ಹಾಗೆ ಇದಕ್ಕೂ ಕುಷನ್ ಮಾಡಿಸ್ಬೇಕು.
ಹಾಂ, ಇದಕ್ಕೊಂದು ನಾಳೆ ಬಂದು ಅಳತೆ ತೊಗೊಂಡು ಹೋಗ್ತಾರೆ. ನಾವಿದು ಏನು ಶೂ ಹಾಕೊಂಡ್ಲಿಕ್ಕೂ ಆಗತ್ತೆ, ಜೊತೆಗೆ ಜಾಸ್ತಿ ಜನರು ಯಾರಾದ್ರೂ ಬಂದ್ರೂ ಇಲ್ಲಿ ಕುತ್ಕೊಳ್ಳೋಕ್ಕೂ ಆಗತ್ತೆ ಅನ್ನೋದಕ್ಕೋಸ್ಕರ ಮಾಡ ಮಾಡಿಸ್ಕೊಂಡ್ವಿ. ಆರಾಮ್ಸೆ ಒಂದು ಮೂರು ಜನ ಕುತ್ಕೋಬಹುದು ಇಲ್ಲಿ. ಇಲ್ಲಿ ಕೆಳಗಡೆ ಸ್ಟೋರೇಜ್ ಕೂಡ ಮಾಡಿಸ್ತಿದೀವಿ. ಇಷ್ಟೊಂದಿದೆ ರಾಜು, ಯಾವ್ದಂತ ಸೆಲೆಕ್ಟ್ ಮಾಡೋಣ, ತಲೆ ಕೆಟ್ಟೋಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಸೋಫಾ ಕವರ್ಸ್ ಅಂತೆ, ಎಷ್ಟು ಚೆನ್ನಾಗಿದೆ ಅಲ್ಲ. ನನಗಿದು ಸ್ವಲ್ಪ ಲೈಕ್ ಆಯಿತು, ಅಂದರೆ ಈ ಫ್ಯಾಬ್ರಿಕ್ ಸ್ವಲ್ಪ ಲೈಕ್ ಆಯಿತು. ಒಂಥರ ಸಾಫ್ಟ್ ಆಗಿದೆ, ಚೆನ್ನಾಗಿದೆ ಅದು.
ಸುಮಾರು ಆಪ್ಷನ್ಸ್ ಇದೆ ಇದರಲ್ಲಿ. ಸೊ ಇದನ್ನೇ ನಾವು ಏನೋ ಹೆಡ್ ಬೋರ್ಡ್ಗೂ ಕೂಡ ಸೆಲೆಕ್ಟ್ ಮಾಡ್ಬೇಕಂತೆ. ನೋಡಿ, ಇದು ಬೇರೆ ಥರದ್ದು, ಇದು ಚೆನ್ನಾಗಿದೆ ಅಲ್ಲ ರಾಜು?
ಹ್ಮ್.
ಸಖತ್ತಾಗಿದೆ. ಕ್ಲೀ ನನಗೇನಂದರೆ ಮೇಯ್ನಾಗಿ ಕ್ಲೀನಿಂಗಿಗೆಲ್ಲ ಅನುಕೂಲ ಆಗಬೇಕು. ಈಗ ಡಸ್ಟ್ ಎಲ್ಲ ಸ್ವಲ್ಪ ಧೂಳು ಏನಾದರೂ ಬಿದ್ದಿದ್ರೂ ಅದು ಕ್ಲೀನ್ ಮಾಡಬೇಕು. ಸೊ ಆ ಥರದ್ದು ನೋಡ್ತಾ ಇದ್ದೀನಿ ನಾನು. ಇದಿಷ್ಟರಲ್ಲಿ ಕುತ್ಕೊಂಡು ಸೆಲೆಕ್ಟ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ಆಗುತ್ತೆ. ಆ ಎಲ್ಲ ಹತ್ತುತ್ತಾ ಇದೆ, ನೀನು ಕುತ್ಕೋ ಇಲ್ಲಿ. ಏನೋ ನೆಕ್ಸ್ಟ್ ವಿಡಿಯೋದಲ್ಲಿ ಇದು ಎಲ್ಲ ರೆಡಿ ಮಾಡಿಸ್ಬಿಟ್ಟು ಹೇಗಾಗಿದೆ ಅಂತ ತೋರಿಸ್ತೀನಿ. ಏಕೆಂದರೆ ಇದರಿಂದ ನಿಮಗೂ ಹೆಲ್ಪ್ ಆಗುತ್ತೆ. ಇನ್ ಕೇಸ್ ಯಾರಾದರೂ ಈ ಥರ ಸೋಫಾ ಕವರ್ಸ್ನ ಚೇಂಜ್ ಮಾಡಿಸ್ಬೇಕಂದ್ರೂ ಅದ್ರ ಕಾಸ್ಟ್ ಎಷ್ಟಾಯಿತು, ಏನು ಕತೆ ಎಲ್ಲದು ತಿಳ್ಕೊಬೇಕಂತ ಇರತ್ತಲ್ವ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಡೀಟೇಲಾಗಿ ತೋರಿಸ್ಬಿಟ್ಟು ಎಷ್ಟು ಕಾಸ್ಟ್ ಆಯಿತು, ಏನು, ಯಾವ್ದು ಸೆಲೆಕ್ಟ್ ಮಾಡಿದ್ವಿ ಎಲ್ಲದು ಡೀಟೇಲಾಗಿ ತೋರಿಸ್ಕೊಡ್ತೀನಿ.
ಇನ್ನು ಅದಾದಮೇಲೆ ತೋಟದಿಂದ ನುಗ್ಗೆ ಸೊಪ್ಪೆಲ್ಲ ತೊಗೊಂಡು ಬಂದಿದ್ವಿ. ಅದು ತಂದಾಗೆಲ್ಲ ಈ ಥರ ಚಟ್ನಿ ಪುಡಿ ಮಾಡಿಟ್ಕೊಳ್ತೀನಿ ನುಗ್ಗೆ ಸೊಪ್ಪಿಂದು, ಚೆನ್ನಾಗಿರುತ್ತೆ. ಇನ್ನು ನಮ್ಗೆ ಅವಾಗವಾಗ ಸ್ವೀಟೆಲ್ಲ ತಿನ್ನಬೇಕಂತ ಅನ್ಸತ್ತೆ. ಹೊರಗಡೆದೆಲ್ಲ ಸಕ್ಕರೆ ಜಾಸ್ತಿ ಇರುತ್ತೆ ಅಂತ ಹೇಳಿ ನಾನು ಮನೇಲೇ ಮಾಡ್ತೀನಿ. ಬರೀ ಒಂದು ಚಿಕ್ಕದು ಉಂಡೆ ಬೆಲ್ಲನ ಹಾಕಿಬಿಟ್ಟು ಉಂಡೆ ಮಾಡಿಡ್ತೀನಿ. ಏನೋ ಸಿಹಿ ತಿನ್ನಬೇಕಲ್ಲ ಅನ್ನೋದಕ್ಕೋಸ್ಕರ ತಿನ್ನೋದು, ಜೊತೆಗೆ ಹೆಲ್ತ್ಗೂ ಒಳ್ಳೇದಿದು. ಈ ಥರ ನಾನು ರಾಗಿ ಲಡ್ಡು ಮತ್ತು ಈ ಥರ ಡ್ರೈ ಫ್ರೂಟ್ಸ್ ಲಡ್ಡು ಬೇರೆ ಬೇರೆ ಥರದ್ದು ಒಂದು ಸೆವೆನ್ ಟೈಪ್ಸ್ ಮಾಡ್ತೀನಿ ನಾನು. ಊಟ ಎಲ್ಲ ಮುಗಿಸ್ಕೊಂಡು ಟೈಮ್ ಇದ್ದರೆ ನೈಟ್ ಈ ಥರ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನ ರಾತ್ರಿ ಹೊತ್ತು ನಾನು ಈ ಥರದ್ದೆಲ್ಲ ಮಾಡ್ಕೊಳ್ಳಿಕ್ಕೆ ಇಟ್ಕೊಳ್ತೇನೆ. ಸ್ವಲ್ಪ ಟೈಮ್ ಇರುತ್ತೆ ನನಗೆ ನೈಟ್ ಟೈಮು. ಹಾಗಾಗಿ ಈಗ ಲಡ್ಡು ಮಾಡಿಡೋಣ ಅಂತ ಹೇಳಿ ಇದು ರೆಡಿ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ vlog ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.